ಚುನಾವಣಾ ಪ್ರತಿಜ್ಞಾವಿಧಿ 2025-26ನೇ ಸಾಲಿನ. ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ, ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು, ಯಾವುದೇ ಜಾತಿ, ಧರ್ಮ, ಜನಾಂಗ ಮತ್ತು ಭಾಷೆ ಅಥವಾ ಯಾವುದೇ ಪ್ರಕರಣಗಳನ್ನು ದಾಕ್ಷಿಣ್ಯದಿಂದ ಪ್ರಭಾವಿತರಾಗದೆ ನಮ್ಮ ಕಾರ್ಯವನ್ನು ನೆರವೇರಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇನೆ. ನಾನು
ಪ್ರತೀಕ್ಷಾ ನೀಲ್ಕಂಠ ತಾಂಬೆ, ಮುಖ್ಯಮಂತ್ರಿ.
ತಸ್ಮಿಯಾ ಮೋಶಿಂಪೀರ್ ಬಾಲೆಬಾಯಿ, ಶಿಕ್ಷಣ ಮಂತ್ರಿ.
ಹಂಸದಗೌಡ ಪರಶುರಾಮ, ಆರೋಗ್ಯ ಮಂತ್ರಿ.
ವಿಕಾಸ್ ಸೋಮಲಿಂಗ ಕಾಂಬ್ಳೆ, ಕ್ರೀಡಾ ಮಂತ್ರಿ. ರೋಹಿತ್ ಶಾಂತ ಚಲವಾದಿ, ಹಣಕಾಸಿನ ಮಂತ್ರಿ.
ಶ್ರುತಿ ದಿಲೀಪ್ ವಾಲಿಕರ್, ಸಾಂಸ್ಕೃತಿಕ ಮಂತ್ರಿ.
ಖಂಡೋಬಾ ಭೀವಾ ಬರ್ಕಾಡೆ, ಚಲನಚಿತ್ರ ಮಂತ್ರಿ.
ಪ್ರಣೀತ್ ನೀಲ್ಕಂಠ ತಾಂಬೆ, ರಕ್ಷಾ.
ಸೌಮ್ಯ ಸಂತೋಷ್ ಕಾಪ್ಸೆ, ಗ್ರಂಥಾಲಯ ಮಂತ್ರಿ. ಗೌರು ಶಂಕರ್ ರತ್ನಿ, ತೋಟಗಾರಿಕೆ ಮಂತ್ರಿ.
ಸುಪ್ರೀತಾ ರವಿ ದೊಡ್ಮನಿ, ಕಾನೂನು ಮಂತ್ರಿ.
ಅಂಕಿತಾ ಲಕ್ಷ್ಮಣ್ ಛಲಾದಿ, ಪ್ರವಾಸ ಮಂತ್ರಿ.
ಸರ್ಕಾರಿ ಕುವೆಂಪು ಶತಮಾನೋತ್ಸವ ಮಾದರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಯಾಗಿದ್ದು, 2025-26ನೇ ಸಾಲಿನ ಶಾಲಾ ಸಂಸತ್ತಿನ ನನಗೆ ವಹಿಸಿಕೊಟ್ಟ ಕಾರ್ಯ ಸತ್ಯ, ಪ್ರಾಮಾಣಿಕತೆಯಿಂದ ಕಾರ್ಯವನ್ನು ನಿರ್ವಹಿಸುತ್ತೇನೆಂದು ಈ ಮೂಲಕ ಪ್ರಮಾಣೀಕರಿಸುತ್ತೇನೆ.
ಈ ಮೂಲಕ ಪ್ರಮಾಣೀಕರಿಸುತ್ತೇನೆ.